ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರ. I Sarita cook and ವ್ಲಾಗ್ಸಿಗೆ ನಿಮಗೆಲ್ರಿಗೂ ಸ್ವಾಗತ. ನಿಮ್ಮೆಲ್ಲರ ಸಪೋರ್ಟ್ ಬೇಕು ನನ್ನ ಈ ಒಂದು I Sarita cook and vlogs ಚಾನಲಿಗೆ. ಯಾಕೆಂದರೆ ನನಗೆ ವ್ಯೂಸ್ ಮತ್ತು ಏನು ಹೇಳೋದು, ಲೈಕ್ ಕಮೆಂಟೆಲ್ಲ ಇದು ತೀರಾ ಇಲ್ಲ, ಆದರೂ ನಾನು ಮಾಡ್ತಾಯಿದ್ದೀನಿ. ಹೇಳ್ತಾರಲ್ವ, ನಾಳೆಯ ಭರವಸೆ ಬೇಕು ಅಂತ. ಆ ಭರವಸೆಯೊಂದಿಗೆ ನಾನು ನನ್ನ ಚಾನಲ್ನ ಮುಂದೆ ತಗೊಂಡು ಹೋಗ್ತಾ ಇದ್ದೀನಿ. ನಿಮ್ಮೆಲ್ಲ ಸಪೋರ್ಟ್ ಇದ್ದರೆ ಮಾತ್ರ ನಾನು ಒಳ್ಳೊಳ್ಳೆ ಅಡುಗೆಯೊಂದಿಗೆ ಬರ್ತೀನಿ ದಿನ. ಇವತ್ತು ನಾನು ನಮ್ಮೂರ ಶೈಲಿಯಲ್ಲಿ, ಅಂದರೆ ಹಳೆಯ ಕಾಲದ ಒಂದು ಶೈಲಿಯಲ್ಲಿ ರುಚಿಕರವಾದ ಒಂದು ಪ್ಯೂರ್ ನಾಟಿ ಕೋಳಿ ನಾನು ಇವತ್ತು ಮಾಡಿದ್ದೇನೆ. ಇದನ್ನು ನಿಮಗೆಲ್ಲ ನಾನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಯಾಕೆ ನಮ್ಮ ಪ್ರತಿಯೊಂದು ಅಡುಗೆ ಕೂಡ ನಮ್ಮ ಹಳೆಯ ಕಾಲದ ಅಡುಗೆಯನ್ನು ನಾನು ಇವಾಗ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀನಿ. ಹಾಗಾಗಿ ನನ್ನ ಅಡುಗೆ ನೋಡಿ ನೀವು ಅದನ್ನೆಲ್ಲ ಮನೆಯಲ್ಲಿ ಮಾಡಿ, ಮುದ್ದೆ, ಅದರ ಜೊತೆ ಮುದ್ದೆ, ಆಮೇಲೆ ನೀರು ದೋಸೆ, ಓಟು ಪಳೆ ಎಲ್ಲವನ್ನು ಕೂಡ ಮಾಡಿ ನೀವು ಸೇವಿಸಿ, ಬಹಳ ಚೆನ್ನಾಗಿರುತ್ತೆ. ಯಾಕಂದರೆ ಇದು ನಿಮಗೆ ಕಷ್ಟ ನೋಡಿದರೆ ಕಷ್ಟ ಅಂತ ಅನ್ನಿಸ್ಬೋದೇನೋ, ಆದರೆ ಖಂಡಿತವಾಗಿ ಇದು ಕಷ್ಟದ ಒಂದು ಅಡುಗೆನೇ ಅಲ್ಲ. ಹಾಗಾಗಿ ಎಲ್ಲರೂ ಇದನ್ನು ಮನೆಯಲ್ಲಿ ಮಾಡಿ ನೋಡಬೇಕು. ನಾನು ಹೇಗೆ ಅಂತ ಹೇಳ್ಕೊಡ್ತೀನಿ. ಹಾಗೆ ನಿಮ್ಮೆಲ್ಲರ ಸಪೋರ್ಟ್ ಕೂಡ ನನ್ನ ಚಾನಲ್ ಮೇಲೆ ಇರಬೇಕು. ಎಂತೆಂಥ ಚಾನಲ್ಗೆಲ್ಲ ವ್ಯೂಸ್ ಇದೆ, ನನಗೆ ಇಲ್ಲ, ಪರವಾಗಿಲ್ಲ, ಏನು ಮಾಡಲಿಕ್ಕಾಗಲ್ಲ. ನಾವು ಜನಗಳನ್ನು ಎಳ್ಕೊಂಡು ಬಂದು ನನ್ನ ಚಾನಲ್ ನೋಡಿ, ನನ್ನ ಚಾನಲ್ ನೋಡಿ ಅಂದರೆ ಖಂಡಿತ ಅದು ಸಾಧ್ಯ ಇಲ್ಲ. ಹಾಗಾಗಿ ಇನ್ನು ಮೇಲಾದರೂ ನನ್ನ ಚಾನಲ್ ನೋಡೋದೊಂದು ಅಭ್ಯಾಸ ಮಾಡಿ. I Sarita cook and vlogs ನನ್ನ ಚಾನಲ್ ಹೆಸರು. Please please support me. ಈಗ ಎರಡು ಕಿಲೋ ನಾಟಿ ಕೋಳಿ ತಗೊಂಡಾಗ ನಮಗೆ ಇಲ್ಲಿ ಒಂದು ಆರುನೂರಷ್ಟು ಸಿಕ್ಕಿದೆ ನೋಡಿ. ಎಳೆ ಪ್ಯೂರ್ ನಾಟಿ ಕೋಳಿ ಇದು. ನಾಟಿ ಕೋಳಿ ಹೇಗೆ ತಗೊಳ್ಬೇಕಂದ್ರೆ ಅದರ ಕೊಕ್ಕು ನೋಡಿದಾಗ ಗೊತ್ತಾಗುತ್ತೆ ಪ್ಯೂರ್ ಯಾವುದು, ಅರ್ಧ ಪ್ಯೂರ್ ಯಾವುದು, ಅಥವಾ ಡೂಪ್ಲಿಕೇಟ್ ನಾಟಿ ಯಾವುದು ಅಂತ. ಈಗ ನೋಡಿ, ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತೀನಿ ನಾನು. ನೋಡಿ, ಇವಾಗ ಚಿಕನ್ ಚೆನ್ನಾಗಿ ತೊಳೆದಿಟ್ಟಿದ್ದೀನಿ. ಅಲ್ಲೇ ಅರಿಶಿನ ಹಾಕಿಸಿ ನಾನು ಚೆನ್ನಾಗಿ ಬರ್ನ್ ಮಾಡಿಸಿ ತಗೊಂಡು ಬಂದಿದ್ದೇನೆ. ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ನಾವು ಹಾಕೋಣ. ಹಾಕಿ ಒಂದು ಹತ್ತು ಹದಿನೈದು ನಿಮಿಷ ಹಾಗೆ ಇಡೋಣ. ನಾವು ಯಾವತ್ತೂ ನಾಟಿ ಚಿಕನ್ನ ಕುಕ್ಕರಲ್ಲಿ ಬೇಯಿಸಲ್ಲ. ಇವಾಗ ಮೊದಲು ನಾವು ಇದನ್ನು ಮೆಣಸೆಲ್ಲ ಹುರಿದು ಬಿಟ್ಟು ಮೆಣಸಿನ ಮಸಾಲೆಯಲ್ಲಿ ಬೇಯಿಸಿ ತೆಗಿತೀವಿ. ಹಾಗೇ ಬೇಯಿಸೋದು ನಾವು ಕುಕ್ಕರ್ ಹಾಕಿ ನಾಟಿ ಚಿಕನ್ ಮತ್ತು ಯಾವ ಚಿಕನ್ನ ಕುಕ್ಕರಲ್ಲಿ ಬೇಯಿಸಲ್ಲ. ಮಟನ್ ಅಂತಂದರೆ ಮಾತ್ರ ಕುಕ್ಕರಲ್ಲಿ ಬೇಯಿಸೋದು. ಹಾಗೆ ಇದಕ್ಕೆ ಬೇ ಇದಕ್ಕೆ ಬೇಕಾದ ಮೆಣಸನ್ನು ಕೂಡ ನಾನೀಗ ರೆಡಿ ಮಾಡ್ತೀನಿ. ಮೆಣಸಂದರೆ ನಾವು ಮೆಣಸಿನಕಾಯಿ ರೆಡ್ ಚಿಲ್ಲಿನ ಮೆಣಸು ಅಂತ ಹೇಳೋದು.
ಇಲ್ಲಿ ನಾನೊಂದು ಮೂವತ್ತರಷ್ಟು ಖಾರ ಕಮ್ಮಿ ಇರುವ ಗುಂಟೂರು ಮೆಣಸಿನ್ಕಾಯಿ ತಗೊಳ್ತೀನಿ. ಗುಂಟೂರು ಮೆಣಸಿನಕಾಯಿ. ಆಮೇಲೆ ಒಂದು ಎರಡು ಮೂರಷ್ಟೇ ಬ್ಯಾಡಗಿ ಹಾಕೋದು ಬಣ್ಣಕ್ಕೋಸ್ಕರ. ಇದಷ್ಟೊಂದು ಖಾರ ಇಲ್ಲ, ಮೂವತ್ತು ಮೂವತ್ತೈದು ತೆಗೆದ್ರೂ ಕೂಡ ಓಕೆ. ಅಂದರೆ ಒಳಗಡೆ ಬೀಜ ಸ್ವಲ್ಪ ಕಮ್ಮಿ ಇದೆ, ಅಂದರೆ ತುಂಬ ಟೇಸ್ಟಿ ಮೆಣಸಿನಕಾಯಿ ಇದು. ಹಾಗೆ ಇಲ್ಲಿ ಆರೇಳು ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ. ಇದನ್ನೆಲ್ಲ ನಾನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಎಣ್ಣೆಯಲ್ಲಿ ಹುರ್ಕೊಂಡು ಬಂದಿರುವಂತಹ ಕೆಂಪು ಮೆಣಸಿದು. ನೋಡಿ, ಗರಿ ಗರಿ ಇರಬೇಕು, ಈ ಥರ ಸೀದು ಹೋಗಬಾರ್ದು, ಚೆನ್ನಾಗಿ ಗರಿ ಗರಿ ಆಗಬೇಕು. ಹಾಗೆ ಈಗ ಸ್ವಲ್ಪ ಧನಿಯಾ ಬೀಜ ಹಾಕೋಣ. ಸ್ವಲ್ಪ ಅಂದರೆ ಇಲ್ಲಿ ನಾನು ಹೇಳಿದಲ್ವ, ಫುಲ್ಲು ಕೋಳಿ ಎರಡು ಕೆ ಜಿ ಇತ್ತು. ಕ್ಲೀನ್ ಮಾಡಿದ ಮೇಲೆ ಮಾಮೂಲಿ ಕಮ್ಮಿ ಆಗುತ್ತಲ್ವ. ಇಲ್ಲಿ ನಾನು ಒಂದೂವರೆ ಸ್ಪೂನಷ್ಟು ಧನಿಯಾ ಬೀಜ, ಇದು ಕೂಡ ಎಣ್ಣೆಯಲ್ಲಿ ಹುರಿದಿದ್ದೀನಿ. ನಮ್ಮ ಪ್ರತಿಯೊಂದು ಅಡುಗೆನೂ ಕೂಡ ಹೀಗೆ ಚೆನ್ನಾಗಿ ಎಣ್ಣೆಯಲ್ಲಿ ಹುರಿದು ತೆಂಗಿನಕಾಯಿನೆಲ್ಲ ಚೆನ್ನಾಗಿ ಫ್ರೈ ಮಾಡಿ ಈ ಥರ ನಾವು ನಾಟಿ ಸ್ಟೈಲಲ್ಲೇ ನಾಟಿ ಚಿಕನ್ನ ಮಾಡೋದು. ನಿಮಗೆಲ್ರಿಗೂ ಗೊತ್ತಿರುವ ಹಾಗೆ ಚಿಕನಿಗೆ ಹುಣಸೆಹಣ್ಣು ಬಹಳ ಕಮ್ಮಿ ಅಲ್ವಾ. ನಾನೀಗ ಇಷ್ಟು ತಗೊಂಡಿದ್ದೇನೆ. ನಾವು ಟೊಮೆಟೊ ಎಲ್ಲ ಹಾಕೋದಿಲ್ಲ ನಾಟಿ ಚಿಕನಿಗೆಲ್ಲ. ಇದು ಮಸಾಲೆ ಸಾರಲ್ಲ, ಇದು ವಿಲೇಜ್ ಸ್ಟೈಲ್ನಂತಹ ಒಂದು ಸಾರು. ಇವಾಗ ಇಲ್ಲಿ ಒಂದು ಸ್ಪೂನಷ್ಟು ಅರಿಶಿನ ಪುಡಿ ತಗೊಂಡಿದ್ದೇನೆ ನೋಡಿ. ಇಷ್ಟು ಅರಿಶಿನ ಪುಡಿದು ರುಬ್ಬುವಾಗಲೇ ನಾವು ಹಾಕಿರಬೇಕು. ಇನ್ನು ಇದನ್ನು ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡು ಬರ್ತೀನಿ ನಾನು. ತುಂಬ ನುಣ್ಣಗೆ ರುಬ್ಬಬೇಕು. ಒಣಗಿದ ಮೆಣಸಿನಕಾಯಿನ ಬೇರೆಯೇ ರುಬ್ಬೋದು, ತೆಂಗಿನ ತುರಿನ ಫ್ರೈ ಮಾಡಿ ಬೇರೆಯೇ ರುಬ್ಬೋದು. ನಮ್ಮ ಮೆಣಸಿನ ಮಸಾಲೆ ರುಬ್ಬಿದಾಯಿತು. ತುಂಬ ನುಣ್ಣಗೆ ರುಬ್ಬಿ ತಗೊಂಡು ಬಂದಿದ್ದೀನಿ ನೋಡಿ. ಕಣ್ಣಿಗೆ ಹಾಕುವ ಕಾಡಿಗೆ ಇದೆ ಅಲ್ವಾ, ಅಷ್ಟು ನುಣ್ಣಗಾಗಿದೆ. ಎಕ್ಸಾಂಪಲ್ ಹೇಳಬೇಕಂದ್ರೆ, ಮೊದಲು ನಾವು ಪಾತ್ರೆಗೆ ತೊಳೆದಿಟ್ಟಿರುವ ಚಿಕನ್ ಹಾಕೋಣ. ನಾವು ಮಾಮೂಲಿ ತಲೆ ಕಾಲು ಹೀಗೆಲ್ಲ ಹಾಕೋದಿಲ್ಲ, ನೋಡಿ ಹಾಗೇ ಬೇಯಿಸೋದು. ಬೇಯುವ ತನಕ ನಾವು ಉಪ್ಪು ಕೂಡ ಹಾಕೋದಿಲ್ಲ, ಆಮೇಲೆ ಉಪ್ಪು ಹಾಕಬೇಕು. ಈಗ ಮೆಣಸಿನ ಮಸಾಲೆಯೊಂದಿಗೆ ನಮ್ಮ ಚಿಕನ್ ಬೇಯಬೇಕು. ಇದಕ್ಕಿವಾಗ ನೀರಿನ ಅಳತೆ ಕೂಡ ಮಾಡಿ ಹಾಕಬೇಕು. ಈಗ ನೋಡಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಬೇಕು.
ಇವಾಗ ಇನ್ನೂ ಸ್ವಲ್ಪ ನೀರು ಹಾಕೋಣ. ನೀವು ಏನೇ ಮಾಡಿದ್ದು ನನ್ನ ಚಾನಲ್ನ ನೀವು ನೋಡ್ತಾ ಇಲ್ಲಲ್ಲ, ಅದೇ ನನಗೆ ಭಯಂಕರ ಬೇಸರ. ದಯವಿಟ್ಟು ನೋಡಿ, ಎಷ್ಟೆಷ್ಟು ನಮ್ಮ ಅಡುಗೆ ಅಂದರೆ ನೋಡಿ ಎಷ್ಟು ಒಂದು ಏನು ಹೇಳಿ ಶ್ರಮವಹಿಸಿ ಮಾಡುವಂಥ ಒಂದು ಸೂಪರ್ ಅಡುಗೆ ಅಲ್ವಾ, ಯಾಕೆ ನೀವು ನೋಡ್ತಾ ಇಲ್ಲ? ನಿಮ್ಮ ನನ್ನ ಚಾನಲ್ ನಿಮಗೆ ಯಾಕೆ ತಲುಪ್ತಾ ಇಲ್ಲ ಅನ್ನೋದೇ ಒಂದು ಚಿಂತೆ ನನಗೆ. ಇವಾಗ ಇದನ್ನು ಮುಚ್ಚಿಟ್ಟು ಬೇಯಿಸೋಣ. ಇಲ್ಲಿ ಇವಾಗ ನಾನೊಂದು ದೊಡ್ಡ ತೆಂಗಿನಕಾಯಿನ ತುರಿದಿಟ್ಟಿದ್ದೀನಿ. ಇದನ್ನು ಇವಾಗ ನಾವು ಫ್ರೈ ಮಾಡ್ಕೊಂಡು ಬರಬೇಕು. ಒಂದು ಲೈಟ್ ಬ್ರೌನ್ ಕಲರ್ ಬರುವ ತನಕ ಒಂದು ಈರುಳ್ಳಿನ ಹಾಕಿ ನಾವು ಅದಕ್ಕೆ ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಿದರೂ ಆಗುತ್ತೆ, ಅಥವಾ ಎಣ್ಣೆ ಹಾಕದೆ ಕೂಡ ಫ್ರೈ ಮಾಡ್ಬೋದು. ನನ್ನ ಪ್ರಕಾರ ಎಣ್ಣೆ ಹಾಕದೆ ಫ್ರೈ ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ನಾನು ಎಣ್ಣೆ ಹಾಕೋದಿಲ್ಲ. ಕೆಲವರಿಗೆ ತಳ ಹಿಡಿತಂತ ಭಯ ಇದ್ದರೆ ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕಿ. ಈಗ ಇಲ್ಲಿ ನಾನು ದೊಡ್ಡ ಈರುಳ್ಳಿಯ ಮುಕ್ಕಾಲು ಭಾಗ ತಗೊಂಡಿದ್ದೀನಿ. ಈರುಳ್ಳಿ ದೊಡ್ಡದಾಗಿತ್ತು, ಇಷ್ಟು ದೊಡ್ಡ ದೊಡ್ಡದಾಗಿ ಇರಲಿ. ಇದು ಹುರಿದು ಬಿಟ್ಟು ಆಮೇಲೆ ಇದನ್ನು ರುಬ್ಲಿಕ್ಕಿದೆ, ಹಾಗಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು ಅಂತ ಇಲ್ಲ. ನಾವು ಇದನ್ನು ಚೆನ್ನಾಗಿ ಹುರ್ಕೊಂಡು ಬರ್ತೀನಿ. ಈಗ ಈರುಳ್ಳಿ ಹಾಕಿ ತೆಂಗಿನ ತುರಿನ ಚೆನ್ನಾಗಿ ನಾನು ಫ್ರೈ ಮಾಡ್ಕೊಂಡು ಬಂದಿದ್ದೇನೆ. ಈಗ ಬಿಸಿ ಇದೆ ಇದು. ಬಿಸಿ ಆರಿದ ನಂತರ ಇದನ್ನು ನೈಸಾಗಿ ರುಬ್ಬಬೇಕು. ಎಷ್ಟೇ ನೈಸಾಗಿ ರುಬ್ಬಿದ್ರೂ ಕೂಡ ಇದು ಒಂದು ಚಿರೋಟಿ ರವೆ ಅಳತೆಷ್ಟೇ ಬರೋದು. ಯಾಕೆಂದರೆ ಒಂದು ಬಲಿತ ತೆಂಗಿನಕಾಯಿ, ಚಿಕನ್ ಸಾರಿಗೆಲ್ಲ ಬಲಿತ ತೆಂಗಿನಕಾಯಿ ಆಗಬೇಕು. ಮತ್ತು ಇನ್ನೊಂದು ನಾವು ಫ್ರೈ ಮಾಡಿದ್ದಲ್ವ, ಹಾಗಾಗಿ ಒಂದು ಚಿರೋಟಿ ರವೆ ಅಷ್ಟಾದರೂ ಸಾಕಾಗುತ್ತೆ. ಇನ್ನು ಕೂಡಿದರೆ ಅದಕ್ಕಿಂತ ನುಣ್ಣ ಕೂಡ ಮಾಡ್ಬೋದು, ಅದು ನುಣ್ಣಗೆ ಅಷ್ಟು ಬರೋದಿಲ್ಲ. ಸ್ವಲ್ಪ ಬಿಸಿ ಆರಿದ ನಂತರ ಮಿಕ್ಸಿ ಜಾರಿಗೆ ಹಾಕೋಣ ಇದನ್ನು. ಈಗ ಏಯ್ಟಿ ಪರ್ಸೆಂಟ್ ನಾವು ತೆಂಗಿನ ತುರಿಯನ್ನು ರುಬ್ಬಿದ್ದಾಯಿತು. ಇನ್ನು ನಾವೇನು ಮಾಡಬೇಕು, ಒಂದು ಎರಡೇ ಎರಡು ಬೆಳ್ಳುಳ್ಳಿ ಎಸಳು ಹೀಗೆ ಓಪನ್ ಮಾಡಿ ಹಾಕಬೇಕು. ಯಾವಾಗಲೂ ನಾವು ಅಡುಗೆ ಮಾಡುವಾಗ ಬೆಳ್ಳುಳ್ಳಿ ಈರುಳ್ಳಿಯಲ್ಲಿ ಅದರ ತಿರುಳು ಇರಬಾರ್ದು, ನಮ್ಮ ಸಾರಿಂದ ಒಂದು ಒಳ್ಳೆಯ ಸ್ಮೆಲ್ಲೆಲ್ಲ ಹೋಗಿಬಿಡುತ್ತೆ. ಹಾಗಾಗಿ ಓಪನ್ ಮಾಡಿ ಹೀಗೆ ಹಾಕಿ. ಚಿಕನ್ ಕಮ್ಮಿ ಇದ್ದರೆ ಒಂದೇ ಒಂದು ಎಸಳು ಸಾಕು. ಬೆಳ್ಳುಳ್ಳಿ ಇದೆಲ್ಲ ಜಾಸ್ತಿ, ಜೀರಿಗೆ ಎಲ್ಲ ಚಿಕನಿಗೆ ಜಾಸ್ತಿ ಹಾಕಬಾರ್ದು. ಹಾಗೆ ನೋಡಿ, ಒಂದು ಎರಡು ಚಿಟಿಕೆ ಅಷ್ಟೇ ಜೀರಿಗೆ ಹಾಕಿ ಇನ್ನೂ ಚೆನ್ನಾಗಿ ಒಂದು ತರ್ಟಿ ಪರ್ಸೆಂಟಷ್ಟು ನಾವು ರುಬ್ಕೊಂಡು ಬರಬೇಕು ಇದನ್ನು. ಮತ್ತೆ ಅದು ಮೊದಲೇ ಹಾಕಿದರೆ ಬೆಳ್ಳುಳ್ಳಿಗೆ ಒಂಥರ ಫ್ರೆಶ್ ಸ್ಮೆಲ್ ಇರೋದಿಲ್ಲ, ಹಾಗಾಗಿ ನಾವು ಇದನ್ನು ಕೊನೆಯಲ್ಲಿ ಹಾಕಿ ಮತ್ತೆ ರುಬ್ಬೋದು. ಈಗ ತೆಂಗಿನಕಾಯಿ ಮಸಾಲೆ ರುಬ್ಬಿದ್ದಾಯಿತು. ಮತ್ತು ಇದಕ್ಕೆ ನೀರು ಹಾಕಿ ಪಾಕ ಮಾಡೋಣ.
ಹಾಗೆ ನಮ್ಮ ಚಿಕನ್ ಬೇಯ್ತಾ ಇದೆ ನೋಡಿ. ಚಿಕನ್ ಚೆನ್ನಾಗಿ ಬೇಯಬೇಕು. ಇದರಲ್ಲಿ ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಬೇಯಬೇಕು. ಮತ್ತು ತೆಂಗಿನ ಮಸಾಲೆಯಲ್ಲಿ ಬೇಯುತ್ತೆ. ಇದೀಗ ನೋಡಿ ಇನ್ನೂ ಬೇಯಬೇಕು. ಕುಕ್ಕರಲ್ಲಿ ಒಂದು ಐದೇ ನಿಮಿಷ ಇದು ಬೇಯಲಿಕ್ಕೆ, ಆದರೆ ಚೆನ್ನಾಗಿ ಆಗೋದಿಲ್ಲ ಸಾರು. ಸ್ವಲ್ಪ ನಾವು ಅದರ ಏನು ಕ್ರಮ ಪ್ರಕಾರ ಮಾಡಿದರೆ ಎಲ್ಲರೂ ಖುಷಿಯಿಂದ ತಿಂತಾರೆ. ಏನೋ ಮಾಡಬೇಕು ಅಂತ ಮಾಡಿದರೆ ಅದು ಯಾರೂ ತಿನ್ನಲಿಕ್ಕಾಗೋದಿಲ್ಲ. ಅದು ಚಿಕನ್ ಬೇಯಲಿ, ಆಮೇಲೆ ಮಸಾಲೆ ಸೇರಿಸೋದು ನಾವು. ಚಿಕನ್ ಒಂದು ಎಪ್ಪತ್ತು ಪರ್ಸೆಂಟಷ್ಟು ಬೆಂದಿದೆ. ಇವಾಗ ನಾವು ಉಪ್ಪು ಹಾಕ್ಕೊಳ್ಬೇಕು. ಇದುವರೆಗೆ ಉಪ್ಪು ಹಾಕಿರಲಿಲ್ಲ. ಈಗ ಚಿಕನ್ ಪೀಸೆಲ್ಲ ಉಪ್ಪು ಎಳಿಬೇಕಲ್ವ, ಉಪ್ಪೆಲ್ಲ ಎಳಿದ ನಂತರ ನಾವು ತೆಂಗಿನಕಾಯಿದು ಮಸಾಲೆ ಹಾಕೋಣ. ಈಗ ನಾನು ಉಪ್ಪು ಹಾಕಿದೆ. ರುಚಿಗೆ ತಕ್ಕ ಉಪ್ಪು ಹಾಕ್ಲಿಕ್ಕೆ ಎಲ್ಲರಿಗೂ ಗೊತ್ತಲ್ವ. ಹಾಗೆ ಇದೊಂದು ಹತ್ತು ನಿಮಿಷ ಉಪ್ಪು ಹಾಕಿದ ಮೇಲೆ ಒಂದು ಹತ್ತು ನಿಮಿಷ ಹೀಗೆ ಬೇಯಲಿ. ಈಗ ಉಪ್ಪೆಲ್ಲ ಹಾಕಿ ಹತ್ತು ನಿಮಿಷ ಕುದಿಸಿ ಆಗಿದೆ. ಇವಾಗ ನಾವು ಈರುಳ್ಳಿನ ಹಾಕಬೇಕು. ಎಷ್ಟು ಅಂದರೆ ಒಂದು ಇಡೀ ಈರುಳ್ಳಿ. ಇದು ಬೇಯ್ತಾ ಇರಲಿ, ಒಂದೆರಡು ನಿಮಿಷ ಬೇಯಬೇಕಷ್ಟೆ. ಈಗ ಈರುಳ್ಳಿ ಹಾಕಿದರೆ ಹಿಂದೆಯೇ ನಮ್ಮ ತೆಂಗಿನ ತುರಿಯ ಮಸಾಲೆ ಹಾಕ್ಕೊಳ್ಬೇಕು. ನೀರಿನ ಅಗತ್ಯ ಇದ್ದರೆ ಸ್ವಲ್ಪ ಈಗ ನೀರನ್ನು ಕೂಡ ಸೇರಿಸ್ಬೋದು. ಯಾವುದೇ ಸಾರು ತುಂಬ ದಪ್ಪ ಆದರೂ ಚೆನ್ನಾಗಿರೋದಿಲ್ಲಲ್ಲ. ಹಾಗೆ ನೋಡಿ ನೀರಿನ ಅಳತೆ ಮಾಡಿ ನೀರು ಕೂಡ ಸೇರಿಸ್ಬೋದು. ಹೀಗೆ ನಮ್ಮ ಈ ಸಾರಿಗೆ ನೀರು ಬೇಕಾಗುತ್ತೆ. ತುಂಬ ಗಟ್ಟಿಯಾಗಿದೆ ಇದು. ಮುದ್ದೆ ಕೂಡ ಚೆನ್ನಾಗಿರುತ್ತೆ ಈ ನಾಟಿ ಕೋಳಿ. ಇದು ಮಸಾಲೆ ಎಲ್ಲ ನಮ್ಮ ಮುಖಕ್ಕೆ ಹೊಡೆಯೋದೇ ಇಲ್ಲಲ್ವ. ನಮ್ಮದು ಹಳೇ ಅಜ್ಜಿ ಕಾಲದ ಶೈಲಿಯ ಸಾರು. ಎಲ್ಲರೂ ಮನೇಲಿ ಹೀಗೆ ಮಾಡಿ ನೋಡಬೇಕಾಯ್ತಾ, ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಕುದೀಲಿಕ್ಕೆ ಬಿಡೋಣ.
ಈಗ ನಮ್ಮ ಸಾರು ಕುದೀತಾ ಇದೆಯಾ ಅಂತ ನೋಡೋಣ. ನೋಡಿ, ಕುದೀತಾ ಇದೆ. ಇವಾಗ ಒಂದು ಅರ್ಧ ಭಾಗದಷ್ಟು ಈರುಳ್ಳಿನ ಹಾಕಬೇಕು. ನೋಡಿ, ಈಗ ತೆಂಗಿನ ಮಸಾಲೆ ಮೊದಲು ನಾವು ಹಾಕಿದ್ದೀವಿ, ಒಂದು ಚಿಕ್ಕ ಈರುಳ್ಳಿ ಫುಲ್ ಹಾಕಿದ್ದೀವಿ. ಈಗ ಒಂದು ಅರ್ಧ ಭಾಗದಷ್ಟು ಈರುಳ್ಳಿ. ಇದು ಚೆನ್ನಾಗಿ ಕುದಿಬೇಕು ಇದ್ರ ಜೊತೆ, ಮಸಾಲೆ ಜೊತೆ. ಈಗ ನಮ್ಮ ಸಾರು ಚೆನ್ನಾಗಿ ಕುದಿದಾಯಿತು ನೋಡಿ. ಚಿಕನ್ ಕೂಡ ಚೆನ್ನಾಗಿ ಬೆಂದಿದೆ, ಸೂಪರಾಗಿ ಬಂದಿದೆ ನಾಟಿ ಚಿಕನ್. ನೋಡಿ, ಚೆನ್ನಾಗಿ ಬೆಂದಿದೆ ಇದು. ಇನ್ನು ಕೊನೆಯಲ್ಲಿ ಒಂದು ಈರುಳ್ಳಿಯ ಒಗ್ಗರಣೆ ಹಾಕಲಿಕ್ಕಿದೆ ಇದಕ್ಕೆ. ಈರುಳ್ಳಿಯ ಒಗ್ಗರಣೆ ಹಾಕಿದರೆ ನಮ್ಮ ಸಾರು ಮುಗಿಯಿತು. ಒಗ್ಗರಣೆ ಹಾಕುವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಒಗ್ಗರಣೆ ಹಾಕಬೇಕು. ಯಾಕಂದರೆ ಯಾವಾಗಲೂ ಎಣ್ಣೆಯಲ್ಲಿ ಏನೇ ಮಾಡಬೇಕಂದ್ರೆ, ಏನೇ ಒಗ್ಗರಣೆ ಕೊಡಬೇಕಂದ್ರೆ ಸ್ಟವ್ ಆಫ್ ಮಾಡಿ ಒಗ್ಗರಣೆ ಕೊಡಬೇಕು, ಇಲ್ಲಾಂದರೆ ಬೆಂಕಿ ಹತ್ತುವ ಸಾಧ್ಯತೆ ಇರುತ್ತೆ. ಈಗ ನಮ್ಮ ಸಾರು ಚೆನ್ನಾಗಿ ಕುದೀತಾ ಇದೆ ನೋಡಿ, ಸಾರು ಚೆನ್ನಾಗಿ ಕುದಿದಿದೆ. ಇನ್ನು ಒಗ್ಗರಣೆ ಒಂದು ಹಾಕೋಣ ಈರುಳ್ಳಿದು. ಈರುಳ್ಳಿನ ಈ ಥರ ಬಾಡಿಸಬೇಕು ನೋಡಿ. ಈರುಳ್ಳಿದೊಂದು ಒಗ್ಗರಣೆ ಕೊಡೋಣ. ಇಲ್ಲಿಗೆ ನಮ್ಮ ಸಾರು ಮುಗೀತು, ಚಿಕನ್ ಸಾರು. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಹಾಗೆ ನಮ್ಮ ಈ ಒಂದು ಬಡ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಬೇಕು ನೀವು, ಹಾಗೆ ನನಗೆ ಸಪೋರ್ಟ್ ಕೊಡಬೇಕು. ಒಳ್ಳೊಳ್ಳೆ ಅಡುಗೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ನಾನು. ನೋಡಿ, ನಮ್ಮ ನಾಟಿ ಚಿಕನ್, ನಾಟಿ ಸ್ಟೈಲಲ್ಲಿ ನಾಟಿ ಚಿಕನ್ ಸಾರು ಹೇಗಿದೆ ಹೇಳಿ. ನಿಮ್ಮದೆಲ್ಲರದ್ದು ಪ್ರೋತ್ಸಾಹ ಬೇಕು ನನಗೆ. ಹಾಗೆ ನನ್ನ ಈ ಚಾನಲ್ಗೆ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿ, ನನಗೆ ವೀಕ್ಷಣೆ ಕೂಡ ಕೊಡಿ. ನನಗೆ ವ್ಯೂಸೇ ಇಲ್ಲ, ವ್ಯೂಸ್ ಕೊಡಿ. ಹಾಗೆ ಕಮೆಂಟು ಲೈಕ್ ಕೂಡ ಮಾಡಿ, ಬೇಡ ಅಂತ ಅನ್ನೋದಿಲ್ಲ. ಎಲ್ರಿಗೂ tata, bye, see you, take care.